ಹೆತ್ತೇನಹಳ್ಳಿ ಜಾತ್ರೆ ಅಂತ ಹೇಳಿದ್ರೆ ವರ್ಷಕ್ಕೊಂದು ಸಲ ಜಾತ್ರೆ ನಡೆಯುತ್ತೆ.
ಹಲೋ ಎಲ್ರಿಗೂ ನಮಸ್ಕಾರ, welcome back to Chaithramani Gowda YouTube channel. ಇದು ಸಂಡೆಯ ಕಂಟಿನ್ಯೂಸ್ ವಿಡಿಯೋ ಮತ್ತು ಮಂಡೇ ವಿಡಿಯೋ ಇರುತ್ತೆ, ಜಾತ್ರೆ ಎರಡನೇ ದಿನದ ವಿಡಿಯೋ. ನಾವಿಬ್ಬರು ನಮ್ಮೂರು ಆರ್ಕೆಸ್ಟ್ರಾಗೆ ಹೋಗ್ತಾ ಇದೀವಿ ಕತ್ಲೆ ಹೊತ್ತಿನಲ್ಲಿ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ನಮ್ಮೂರಲ್ಲಿ. ಕಳ್ಳರು ಇದ್ದಂಗಿದೀವಿ.
ನಾಯಿ ಗೊತ್ತಾಯ್ತು, ನಾಯಿ ನೋಡಲ್ಲಿ.
ಸಾಂಗ್ ಕೇಳಿಸ್ತೈತೆ. ದರ್ಶನ್ ಅವ್ರದ್ದು, ಕಿಚ್ಚ ಸುದೀಪ್ ಅವ್ರದ್ದು, ಉಪೇಂದ್ರ ಮತ್ತು ಪುನೀತ್ ರಾಜ್ಕುಮಾರ್, ಯಶ್, ಇಷ್ಟು ಜನದ್ದು ಜಾಸ್ತಿ ಸಾಂಗ್ಗಳಿಗೆ ವಿಡಿಯೋ ಮಾಡಿದ್ರು ಇವರು, ಡ್ಯಾನ್ಸ್ ಮಾಡಿದ್ರು. ಆಮೇಲೆ ಜೂನಿಯರ್ ವಿಷ್ಣುವರ್ಧನ್ ಕೂಡ ಬಂದಿದ್ರು.
Baby dance floor ready, baby dance floor ready, ಒಂದು ಬ್ರೇಕ್ ಡಾನ್ಸ್ ಬಿಡಿ.
ಇಲ್ಲಿರೋರ್ದು ಒಬ್ಬೊಬ್ರದ್ದು ಒಂದೊಂದು ಚಿಂತೆ. ಇವಳಿಗೆ ತಿನ್ನೋ ಚಿಂತೆ, ನಮಗೆ ನೋಡೋ ಚಿಂತೆ, ಒಬ್ಬರಿಗೆ ಕುಣಿಯೋ ಚಿಂತೆ. ಅಡಿಕೆ ಹಾಕೊಂಡಂಗೆ ಹಾಕಂತಾವಳೆ ಅಡಿಕೆ ಅಂತೆ.
ಸುಮ್ಮನೆ ಕೂತ್ಕೊಳಕ್ ಆಗಲ್ಲ ಅಲ್ವಾ? ಏನಾಗಲ್ಲ.
ಹೋಗಲ್ಲಿ ಇವ್ರದ್ದು ಅಂಗಡಿ ತೆಗ್ದೈತೆ, ಓಪನ್ ಆಗೈತೆ, ಹೋಗು. ತಿನ್ನೋದು ತಿನ್ನಕ್ಕೆ.
ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಡಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ.
ತೀರ್ಥ ಸ್ವಲ್ಪ ಜಾಸ್ತಿ ಹೋದ್ರೆ ನಮ್ಮೂರು ಜನ ಹಿಂಗೆ ಆಡ್ತಾರೆ ನೋಡ್ರಿ.
ಇಳೀರಿ ಕೆಳಗಡೆ. ಅಣ್ಣ, ಬಾ, ಇಬ್ರು ಇಳಿಸ್ಬಿಡು. ಒಬ್ರಾದ್ಮೇಲೆ ಒಬ್ರು ಬರ್ತಾರೆ. ಇದೇ ಮಾಡಕ್ ಬರಲ್ಲ ನಾವು. ನಡಿ ಅಣ್ಣ, ನಡಿ. ಓಟಿ ಓಟಿ ಎರಡು ಕಾಯಿಸು ಮಿಕ್ಸ್ ಆಗ್ಬಿಟ್ಟವೆ. ಯಾಕೆ ಇಳಿಬೇಕು?
ಗೊತ್ತಾಯ್ತಿಲ್ಲ ಅವನೇ ಈಗ. ನಡಿ, ಆಮೇಲೆ ಬರೀ ಬಂತೆ ಹೋಲಿ ನೀ ದಿಗ್ಗಜರ ಕಡಿತೀನಿ ಕುಚುಕು ಕುಚು ಗಾಡಿ ಬಂತೆ. ಇಳಿ ಇಳಿ ಅಣ್ಣ, ಬೇಡ. ಅಯ್ಯಯ್ಯಪ್ಪ, ಬಹಳ ರಿಸ್ಕ್ ಎತ್ಬಿಡ್ತೀರಪ್ಪ ನೀವು. ಅಮ್ಮ ನರಸಿಂಹರಾಜ ಬಳ್ಳಾಪುರ.
ಆರ್ಕೆಸ್ಟ್ರಾಕ್ಕೆ ಸುರೇಶ್ ಗೌಡ ಅವರು ಕೂಡ ಬಂದಿದ್ದರು.
ಶಾಸಕರಿಗೆ ಹೃದಯಪೂರ್ವಕ ಸ್ವಾಗತ ಬಯಸ್ತಾ ಇದೀವಿ. ನಿಮ್ಮವನು ನಿಮಗಾಗಿ ಬಂದವನು, ನನಗ್ಯಾರ ಹಂಗೇನು, ನನಗ್ಯಾರ ಭಯವೇನು, ಈ ಸಿಂಹದ ಮರಿ ಇವರು.
ಈ ಕಾರ್ಯಕ್ರಮದಲ್ಲಿ ನಮ್ಮ ಯುವಕರು, ತಾಯಂದಿರು, ಪುಟಾಣಿ ಮಕ್ಕಳು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಾ. ಎತ್ತನಹಳ್ಳಿ ಜಾತ್ರೆ ಅಂತ ಹೇಳಿದ್ರೆ ವರ್ಷಕ್ಕೊಂದು ಸಲ ಜಾತ್ರೆ ನಡೆಯುತ್ತೆ. ಅಂದ್ರೆ ಸುಮಾರು ಸಾವಿರ ವರ್ಷ ಇತಿಹಾಸ ಇರುವಂತ ಒಂದು ದೇವಸ್ಥಾನ. ಅಂದ್ರೆ ಎತ್ತನಹಳ್ಳಿ ತಾಯಿ ಬರೀ ಕಂಬತ್ನಹಳ್ಳಿ, ರಂಗಯ್ಯನಪಾಳ್ಯ ಮತ್ತೆ ಎತ್ತನಹಳ್ಳಿಗೆಲ್ಲ ಸುಮಾರು ಒಂದು ನೂರಾರು ಈ ಭಾಗದ ಗ್ರಾಮಗಳಲ್ಲಿ ಈ ಜಾತ್ರೆಯನ್ನ ವಿಶೇಷವಾಗಿ ಆಚರಣೆ ಮಾಡ್ತಾರೆ. ಅಂದ್ರೆ ಶ್ರದ್ಧಾ ಭಕ್ತಿಯಿಂದ ಸುಮಾರು ಪ್ರತಿ ಗ್ರಾಮಗಳಲ್ಲೂ ಕೂಡ ಬಹಳ ವಿಜೃಂಭಣೆಯಿಂದ ಶ್ರದ್ಧಾ ಭಕ್ತಿಯಿಂದ ಪ್ರತಿ ವರ್ಷನೂ ಜಾತ್ರೆ ಅಂದ್ರೆ ಮೂರು ವರ್ಷಕ್ಕೊಂದ್ಸಲಿ ಜಾತ್ರೆ ಮಾಡ್ತಾರೆ. ಆದ್ರೆ ಈ ಜಾತ್ರೆಯನ್ನ ಪ್ರತಿ ವರ್ಷನೂ ಕೂಡ ವಿಜೃಂಭಣೆಯಿಂದ ಸಾವಿರಾರು ರೂಪಾಯಿ ಹಣ ಖರ್ಚು ಮಾಡಿ ಬಹಳ ವಿಶೇಷವಾಗಿ ಆಚರಣೆ ಮಾಡುವಂತ ಒಂದು ಜಾತ್ರೆ ಇದು. ಎತ್ತನಹಳ್ಳಿ ತಾಯಿ ಅಂದ್ರೆ ಆದಿಶಕ್ತಿ ಜಗನ್ಮಾತೆ ಚಾಮುಂಡೇಶ್ವರಿಯ ಮತ್ತೊಂದು ಅವತಾರ ಅಂತ ಹೇಳಿ ನಾವು ಕರಿತೇವೆ. ಇವತ್ತು.
ಅತ್ತೆ ಅತ್ತೆ ಸೋದ್ರತ್ತೆ ನನ್ ದಡ್ಡ ಅಂತಾರೆ ನನ್ನತ್ತೆ, ನನ್ ದಡ್ಡ ಅಂತಾರೆ ನನ್ನತ್ತೆ, ನಾನ್ ಯಾಟ್ರಲ್ ಕಮ್ಮಿ ಹೇಳತ್ತೆ. ಅಯ್ಯೋ, ಸ್ಕೂಟ್ರಲವಿಲ್ಲ, ಕಾರಲವಿಲ್ಲ, ಕಾರ್ನಲವಿಲ್ಲ, ಸ್ಕೂಟ್ರಲವಿಲ್ಲ, ನಡ್ಕಂಡ್ ಬಂದೆ ಕಾಣತ್ತೆ. ಅತ್ತೆ ಅತ್ತೆ ಸೋದ್ರತ್ತೆ ನನ್ ದಡ್ಡ ಅಂತಾರೆ ನನ್ನತ್ತೆ, ನನ್ ದಡ್ಡ ಅಂತಾರೆ ನನ್ನತ್ತೆ, ನಾನ್ ಯಾಟ್ರಲ್ ಕಮ್ಮಿ ಹೇಳತ್ತೆ.
ಹಲೋ, ಇದು ಜಾತ್ರೆಯ ಎರಡನೇ ದಿನ. ಆ್ಯಕ್ಚುಲಿ ಇವತ್ತು ನಮ್ಮೂರಲ್ಲಿ ಆರತಿ ಇದೆ. ಸೊ ಅದಕ್ಕೆ ನಾನು ಸ್ಯಾರಿ ಹಾಕೋಣ ಅಂತ ಚೂಸ್ ಮಾಡಿದ್ದೀನಿ. ಯಾವುದಂದರೆ ಈ ಕಲರ್ ಇದೆ sari, green and cream colour. Cream ಅಂತ ಇಲ್ಲ, ಲೈಟಾಗಿ ಎಲ್ಲೋ ಇದೆ ವಿತ್ ಕ್ರೀಮ್. ನಮ್ಮ ಅಕ್ಕ ನನಗೆ ಹೂವು ಮುಡಿಸ್ತಾವಳೆ, ರೆಡಿ ಆಗಿದೆ ಎಲ್ಲ, ಹೂವು ಮುಡಿಸ್ತಾವಳೆ.
ನಾನ್ ಚೆನ್ನಾಗ್ ಕೂತೀನಿ ಅನ್ಸುತ್ತೆ. ಏ, ನಾನೇನ್ ತೋರಿಸ್ತೀಯ ಅಲ್ಲಿ ನೋಡಿ, ಯಾರು ನೋಡಿ ನೋಡಿ.
ಅಡ್ಡಾಡ ಕ್ಯಾಮ್ರಾ ಹಿಡಿ, ಉದುದಲ್ಲ ಹಿಂಗ ಅಡ್ಡಾಡ ಹಿಡಿಯ ಕ್ಯಾಮ್ರಾ.
ಏ.
ಅರೆಯವರು ಎಲ್ಲರ ಮಂತಕ್ಕೂ ಹೋಗಿ ಆರತಿಗಳ್ನ ಕರ್ಕೊಂಬಂದು ದೇವಸ್ಥಾನದ ಹತ್ರ ಬಿಡ್ತಾರೆ. ಎಲ್ಲರೂ ಸೇರಿದ್ಮೇಲೆ ಅವ್ರನ್ನ ಒಂದು ಕಡೆ ಕರ್ಕೊಂಡು ಹೋಗ್ತಾರೆ ಆರತಿಗಳ್ನ, ಎಲ್ಲ ಆರತಿಗಳ್ನೂ. ಮೊದಲೆಲ್ಲ ಕುರ್ಜಿಂದೆ ನಮ್ಮೂರವ್ರು ಆರತಿ ಹೊತ್ಕೊಂಡು ಹೋಗೋರು, ಬಟ್ ಈಗ ಹೋಗಲ್ಲ. ಕುರ್ಜಿ ಅಂತ ಅಂದರೆ ತವ್ರ ಮನೆಯಿಂದ ಎತ್ತನಳ್ಳಮ್ಮನ ಮನೆಗೆ ಒಂದು ಚಿಕ್ಕ ತೇರು ಹೋಗುತ್ತೆ, ಅದರಿಂದ ತಗೊಂಡೋಗೋರು. ಬಟ್ ಅವಾಗೆಲ್ಲ ಏನೋ ಒಂದು ಎರಡು ಮೂರು ಸತಿ ಮಳೆ ಬಂತು ಅಂತ ಹೇಳ್ಬಿಟ್ಟು ಜೊತೆಗೆ ಕತ್ಲಲ್ಲಿ ತಗೊಂಡೋಗೋಕ್ಕಾಗಲ್ಲ, ಕಲ್ಲು ಮುಳ್ಳಿರ್ತವೆ ಅಂತ ಅಂದ್ಬಿಟ್ಟು ತಗೊಂಡೋಗಲ್ಲ. ಇಲ್ಲೇ ಊರಾಚೆ ಎದುರೆತ್ತುತ್ತೀವಿ.
ಆರತಿನೆಲ್ಲ ಎದುರೆತ್ತಿ ರಿಟರ್ನ್ ಬರುವಾಗ ನಮ್ಮೂರ ದೇವಸ್ಥಾನ ಸುತ್ತಲೂ ಮೂರು ರೌಂಡ್ ಹಾಕ್ಬಿಟ್ಟು ನೆಕ್ಸ್ಟು ಮನೆಗೆ ವಾಪಸ್ ಬರಬೇಕು. ಯಾವುದೋ ಹುಡುಗಿ ಮೇಲೆ ದೇವ್ರು ಬಂದ್ಬಿಟ್ಟಿದೆ ಅಂತ ಅಂದ್ಬಿಟ್ಟು ಎಲ್ಲರೂ ದೇವಸ್ಥಾನದ ಒಳಗಡೆ ಹೊರಟೋದ್ರು.
ನಾವೆಲ್ಲ ಆರತಿ ಹೊತ್ಕೊಂಡಿದ್ದು ಅಂತ ಹೇಳ್ಬಿಟ್ಟು ಮೊಬೈಲ್ ಕೊಟ್ಟು ನಮ್ಮ ಪಾಪಂಗೆ ದೇವಸ್ಥಾನದೊಳಗಡೆ ಹೆಂಗೆ ಅಲಂಕಾರ ಮಾಡವ್ರೆ ದೇವರಿಗೆ ವೀಡಿಯೋ ಮಾಡ್ಕೊಂಬೋಗು ಅಂತ ಕಳಿಸಿದ್ರೆ ಅವನು ಈ ಥರ ಅವತಾರ ಹೊಡ್ಕೊಂಬಂದ ನೋಡಿ. ವಿಡಿಯೋ ಏನೋ ಪರವಾಗಿಲ್ಲ, ಚಿಕ್ಕ ಹುಡುಗ ಚೆನ್ನಾಗೇ ಮಾಡಿದ್ದಾನೆ, ಬಟ್ ಅವನ ಅವತಾರಕ್ಕೆ ನೋಡಿ ನಗು ಬರ್ತಾ ಇರೋದು. ಇದು ಮೆರವಣಿಗೆ ದೇವರು ಆ್ಯಂಡ್ ಇದು ನೆಲೆ ದೇವರು, ಅಂದರೆ ಎರಡು ಒಂದೇ ದೇವರೇ. ಬಟ್ ಭಕ್ತಾದಿಗಳು ಅವಾಗವಾಗ ಅವ್ರ ಮನೆಗಳಿಗೆಲ್ಲ ದೇವ್ರನ್ನ ಕರ್ಕೊಂಡು ಹೋಗ್ತಿರ್ತಾರೆ, ಬೇರೆ ಬೇರೆ ಊರಿಗೆ ಹೋಗುತ್ತಲ್ವ, ಹಂಗಾಗಿ ಮೆರವಣಿಗೆಗೆ ಅಂತ ಹೇಳ್ಬಿಟ್ಟು ಒಂದು ವಿಗ್ರಹ ಮಾಡಿಸ್ತಾರೆ. ಆಮೇಲೆ ದೇವಸ್ಥಾನದಿಂದ ಮನೆಗೆ ಬಂದ್ಬಿಟ್ಟು ನಾವು ಮಾಡಿರೋ ಅಲಂಕಾರಕ್ಕೆ ಒಂದು ಸ್ವಲ್ಪ ನಾಲ್ಕೈದು ರೀಲ್ಸ್ ಮಾಡಿಕೊಂಡು ನೆಕ್ಸ್ಟ್ ಬೆಳಗ್ಗೆ ಎದ್ದು ತಿರ್ಗಾ ತೇರೆಳಿಯೋಕೆ ಹೋಗ್ಬೇಕಲ್ಲ ಅಂತ ಹೇಳ್ಬಿಟ್ಟು ಮಲ್ಕೊಂಡು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬೈ ಬಾಯ್, ಟೇಕ್ ಕೇರ್.